ನಮ್ಮ ಹೆಸರು ಬಿ ಜಿ ಶಿವಮೂರ್ತಿ ಅಂತೇಳಿ. ನಾವು ಹಿಂದೆ ಎರಡು ಸಾವಿರದ ಹತ್ತರಲ್ಲಿ ಒಂದ್ಸಲ ಆಡಳಿತ ಮಂಡಳಿ ಒಂದು ಬಾಡಿ, ಅವಾಗ ಇಲ್ಲಿಂದ ಬೆಲೆಮನೆಯಿಂದ ಕೋಣಂತಿರಿಂದ ಏಳು ಹಳ್ಳಿಗಳು ಸೇರಿದ್ದು. ಅವಾಗ ಅದು ಎರಡು ಸಾವಿರದ ಹದಿಮೂರಲ್ಲಿ ಒಂದ್ಸಲ ಅಧ್ಯಕ್ಷರಾಗಿದ್ವಿ. ಈಗ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದಕ್ಕೆ ನಮ್ಮ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಾಗಿರ್ತಕ್ಕಂಥ ವೆಂಕಟೇಶಣ್ಣವ್ರು ಇರ್ಬೋದು, ಮಂಜಕ್ಷಮ್ಮರು ಇರ್ಬೋದು, ಗೌರಮ್ಮರು ಇರ್ಬೋದು, ರತ್ನಮ್ಮರು ಇರ್ಬೋದು, ಶಿವನಗೌಡರು ಇರ್ಬೋದು, ಮಂಜಪ್ಪರು ಇರ್ಬೋದು, ಉಮೇಶ್ ಚಂದ್ರ ಅವ್ರು ಇರ್ಬೋದು, ಹಾಲೇಶಪ್ಪರು ಇರ್ಬೋದು, ಮತ್ತು ನಮಗೆ ಬಂದು ಈಗ ಸಂದರ್ಭದಲ್ಲಿ ಇರ್ತಕ್ಕಂಥ ನಿರ್ದೇಶಕರಿದ್ದಾರೆ ಚಂದ್ರಪ್ಪರು ಮತ್ತು ಚಂದ್ರ ಚಂದ್ರಪಪ್ಪಿ ಮತ್ತು ಕರ್ವಸಮ್ಮ, ಇವರೆಲ್ಲರೂ ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಸಹಕಾರ ಕೊಟ್ಟು ನನ್ನ ಅಧ್ಯಕ್ಷರನ್ನಾಗಿ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಮ್ಮ ಆಡಳಿತ ಮಂಡಳಿ ಫಸ್ಟ್ ಮೊಟ್ಟ ಮೊದಲನಾಗಿ ಅವ್ರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ತಾವುಗಳು ಅಧ್ಯಕ್ಷಗಳು ಆಯ್ಕೆಯಾಗಿ ಪದಗ್ರಹಣ ಕೂಡ ಮಾಡ್ಕೊಂಡು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸುವಂಥದ್ದು ಸದಸ್ಯರುಗಳು ಮಾಡಿದ್ರಿ ಸರ್.
ಹಾಂ
ಆದರೆ ತಮ್ಮ ಸೊಸೈಟಿಯಲ್ಲಿ ವ್ಯವಹಾರಗಳು ರೈತರಿಗೆ ತಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸರ್ವ ಸದಸ್ಯರ ಸಹಕಾರದಿಂದ ಲೋನ್ ಕೊಡಿಸುವಂಥದ್ದು, ಶೇರ್ ಸಂಗ್ರಹಣೆ ಮಾಡುವಂಥದ್ದು ಯಾವ ಥರ ತಾವುಗಳು ಮಾಡ್ಬೋದು ಅಂತ ಹೇಳಿ.
ಹ್ಞೂ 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 ಇಲ್ಲ, ನಾವು ಈಗಲೇ ಹಿಂದೆ ಈಗ ಎರಡು ಸಾವಿರ ನಮ್ಮ ಹೊಸ ಬಾಡಿ ಬಂದಮೇಲೆ ಕನಿಷ್ಠ ಅಂದರೆ ಒಂದು ಮೂರು ಕೋಟಿ ಸಾಲ ತಂದು ಕೊಟ್ಟಿದ್ದೀವಿ. ಈಗ ಈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿ ಮಟ್ಟ ಒಂದು ಮೂರು ಕೋಟಿ ಸಾಲ ತಂದು ಕೊಟ್ಟಿದ್ದೀವಿ. ಎಮ್ ಟಿ ಎಲ್ ಸಾಲನೂ ಕೊಟ್ಟಿದ್ದೀವಿ. ನೆಕ್ಸ್ಟ್ ನಾವೆಲ್ಲ ಒಂದು ಸ್ವಲ್ಪ ರೈತರಿಗೆ ಟ್ಯಾಕ್ಟ್ರಿಗಳನ್ನು ಕೊಡಿಸ್ಬೇಕು ಮತ್ತು ಇನ್ನೊಂದು ಸ್ವಲ್ಪ ಹೆಚ್ಚುವರಿ ಸಾಲವನ್ನು ಕೊಡಬೇಕು ಅಂತೇಳಿ ಮುಂದಿನ ಯೋಜನೆಯನ್ನು ಇಟ್ಕೊಂಡಿದ್ದೀವಿ. ಇನ್ನೊಂದು ವರ್ಷ ಇದೆ ಆಡಳಿತ ಮಂಡಳಿದು ಅಧಿಕಾರಾವಧಿ. ಇನ್ನೊಂದು ವರ್ಷದೊಳಗೆ ಎಲ್ಲ ಒಂದು ವ್ಯವಸ್ಥೆ ಮಾಡಬೇಕು. ಗೊಬ್ಬರದ್ದು ವ್ಯವಸ್ಥೆ ಮಾಡೋದಕ್ಕೂ ಲೈಸೆನ್ಸ್ ತೊಗೊಂಡಿದ್ದೀವಿ. ಅದಕ್ಕೆ ಗೊಬ್ಬರ ಇದಕ್ಕೂ ಸಹಕಾರ ಸ್ವಸಹಾಯ ಸಂಘಗಳಿಗೂ ಸಹ ಒಂದು ಇದು ಮಾಡಿ ಅವ್ರಿಗೂ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೀವಿ. ಮುಂದಿನ ದಿನಗಳಿಗೆ ಎಲ್ಲ ಅನುಕೂಲ ಮಾಡಿಕೊಡ್ತಾಯಿದ್ವಿ ರೈತರಿಗಾಗಲಿ ಸಂಘಗಳಿಗಾಗಲಿ.
ಹಿಂದಿನ ಅಧ್ಯಕ್ಷರ ಅವಧಿಯಲ್ಲಿ ಸಾಲವನ್ನು ಕೊಡುವಂಥದ್ದು ಆಗಿತ್ತು, ಮುಂದೆ ಕೂಡ ಕೊಡುವಂಥದ್ದು ಮಾಡ್ತೀರಿ.
ಹ್ಞೂ
ತಾವು ತಮ್ಮ ಅವಧಿಯಲ್ಲಿ ರೈತಾಪಿ ವರ್ಗದವರಿಗೆ ಟ್ರ್ಯಾಕ್ಟರ್ ಇರ್ಬೋದು, ಕಲ್ಟಿವೇಟರ್ ಇರ್ಬೋದು, ಅಥವಾ ಕೃಷಿಗೆ ಸಂಬಂಧಪಟ್ಟಿರೋ ದನ ಕರುಗಳ ವಿಚಾರ ಬಂದಾಗೆ ಅವ್ರುಗಳಿಗೆ ಯಾವ ತರ ಬಡ್ಡಿ ದರದಲ್ಲಿ ಕೊಡಿಸುವಂಥದ್ದು ಕಾರ್ಯ ತಾವುಗಳು ಮಾಡ್ಬೋದು ಅಂತ ಹೇಳಿ.
ನಮ್ಮದು ನಮ್ಮದು ಇದು ಐತೆ ಇಲ್ಲ, ಕೃಷಿ ಬೆಳೆ ಸಾಲ ಏನಿದೆಯಲ್ಲ, ಈ ಸರ್ಕಾರ ಹಿಂದೆ ಮೂರು ಲಕ್ಷ ಮಾಡಿತ್ತು ಜೀರೋ ಬಡ್ಡಿ, ಈಗ ಐದು ಲಕ್ಷ ಮಾಡೈತಿ. ಐದು ಲಕ್ಷ ಮಟ್ಟ ನಮ್ಮ ಸಹಕಾರ ಸಂಘದಲ್ಲಿ ಯಾವುದೇ ಥರ ಅದಕ್ಕೆ ಬಡ್ಡಿ ಇಲ್ಲ. ಎಮ್ ಟಿ ಎಲ್ ಸಾಲ ಅಂದರೆ ಅದು ನಾಲ್ಕು ಎಕರೆ ಮೇಲ್ಪಟ್ಟವರಿಗೆ ಐದರಿಂದ ಹತ್ತು ಲಕ್ಷ ಮಟ್ಟ ಕೊಡಿದೆ. ಅದು ಫೋರ್ ಪರ್ಸೆಂಟ್ ಅಲ್ಲ, ಹಾಂ ಮೂವತ್ತು ಪರ್ಸೆಂಟ್. ಅದು ಅದು ಆರು ತಿಂಗಳಿಗೆ ಒಂದ್ಸಲ ಕಂತದು, ಅದು ಮಾರ್ಗೇಜ್ ಮಾಡಿಕೊಡ್ಬೇಕು. ಅದು ಎಮ್ ಟಿ ಎಲ್ ಸಾಲ ಅಂತೇಳಿ ಅದು ಟೈಪ್ ನಮ್ಮ ಸಹಕಾರ ಸಂಘದಲ್ಲಿದೆ. ಅದರಲ್ಲಿ ಇಬ್ಬರಿಗೆ ಕೊಟ್ಟಿದ್ದೀವಿ. ನೆಕ್ಸ್ಟ್ ಒಂದು ಐದು ಜನ ಜನ ಅರ್ಜಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅಲ್ಲಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಅಧ್ಯಕ್ಷರ ಹತ್ರ ಮಾತಾಡಿ ನಾವು ಹೆಚ್ಚಿನ ಒಂದು ಸಾಲ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಕೆ ಸಿ ಎಲ್ ಸಾಲಗಳು
ಕೆ ಸಿ ಎಲ್ ಸಾಲ ಕೊಟ್ಟಿದ್ದೀವಲ್ಲ, ಈಗ ಇಲ್ಲಿವರೆಗೂ ಮೂರುವರೆ ಮೂರು ಕೋಟಿ ಮೇಲೆ ಕೊಟ್ಟಿದ್ದೀವಿ ಸಾಲ.
ಹಾ ಹಾ.
ಹ್ಞೂ ಅದರಲ್ಲಿ ನಮ್ಮ ಹೊನ್ನಾಳಿ ತಾಲೂಕಿನಲ್ಲೇ ನಮ್ಮ ಸಹಕಾರ ಸಂಘನೇ ಜಾಸ್ತಿ ಹೆಚ್ಚಿಗೆ ತಂದರದಲ್ಲಿ ದುಡ್ಡು ಅಂದರೆ.
ಈ ತಾಲೂಕಿನಲ್ಲಿ ನಿಮ್ಮ ದೊಡ್ಡಪ್ಪರಾಗ್ತಿದ್ರು ತಾತ ಆಗ್ತಿದ್ರು ಗೊತ್ತಿಲ್ಲ, ಪರಮೇಶ್ವರಪ್ಪನವರು ಹಿಂದೆ ಎಂ ಎಲ್ ಎಗಳಾಗಿ ಸಚಿವರಾಗುವಂಥದ್ದು ಕೂಡ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಒಂದು ಜೆ ಡಿ ಎಸ್ ಪಕ್ಷದಲ್ಲಿ ಸಂಘಟನೆಯನ್ನು ಕೂಡ ಮಾಡಿ ರಾಜಕಾರಣವನ್ನ ಮಾಡಿ ಇವತ್ತು ಸೊಸೈಟಿಯಲ್ಲಿ ಸಂಘದ ಅಧ್ಯಕ್ಷರ ಅವಧಿಯನ್ನು ನಿಭಾಯಿಸುವಂಥದ್ದು ಎಲ್ಲೋ ಒಂದು ಕಡೆ ನಿಮ್ಮ ತಂದೆಯವರ ಅಂದ್ರೆ ತಾತನವರು ಗೌರವ ದೊಡ್ಡಪ್ಪನವರ ಗೌರವ ಉಳಿಸುವಂಥದ್ದು ಕೆಲಸ ನಿಮ್ಮ ಕುಟುಂಬದವರು ಮಾಡ್ಬೋದಾ ಹೇಗೆ ಅಂತೇಳಿ.
ಹ್ಞೂ ದೊಡ್ಡಪ್ಪ ದೊಡ್ಡ ಆಯಿತು, ಹೌದು, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕಂದರೆ ಅವರು ಡಿ ಪರಮೇಶ್ವರಪ್ಪ ಸಾವಿರದ ಒಂಬೈನೂರ ಅರವತ್ತೊಂಬತ್ತಲ್ಲಿ ಒಬ್ಬ ನೀರಾವರಿ ಮಂತ್ರಿಗಳಾಗಿ, ಒಬ್ಬ ವಿದ್ಯುತ್ ಮಂತ್ರಿಗಳಾಗಿ ಆಗಿನ ಕಾಲದಲ್ಲಿ ನೀರು ಇಲ್ಲದ ನೀರನ್ನು ಚಾನಲ್ ಏತ ನೀರಾವರಿ ತುಂಗಭದ್ರಾ ಮೇಲ್ದಂಡೆ ಏನು ಬರ್ತೈತಲ್ಲ ಆ ನೀರಾವರಿ, ಮತ್ತು ಕೆಲವೊಂದು ಹಳ್ಳಿಗಳಿಗೆ ಕರೆಂಟ್ ಇಲ್ಲ, ಕೆಲವೊಂದು ಹಳ್ಳಿಗಳು ಮುಳುಗಡೆ ಆಗಿ ನೀರಾವರಿ ಕ್ಷೇತ್ರ ಇದ್ದಾಗ ಕೆಲವೊಂದು ಹಳ್ಳಿಗಳು ಶೀತಲ ಪ್ರದೇಶಗಳಾಗಿ ಅಂಥ ಹಳ್ಳಿಗಳನ್ನ ಶಿಫ್ಟಿಂಗ್ ಮಾಡೋದು. ಇಲ್ಲೇ ಉದಾಹರಣೆ ದೇವರಹೊನ್ನಳ್ಳಿ ಇರ್ಬೋದು, ಬೆರಗನಹಳ್ಳಿ ಇರ್ಬೋದು, ಎಕ್ನಹಳ್ಳಿ ಇರ್ಬೋದು, ಆಮೇಲೆ ಆ ಕಡೆ ಮ್ಯಾ ನ್ಯಾಮತಿ ಸೇರೋ ಭಾಗದಲ್ಲಿ ಸೊ ಇದು ಸೋಳಂಗ, ಸುರವನ್ನಿ, ಚಿನ್ನಿಕಟ್ಟೆ ಎಲ್ಲ ಭಾಗದಲ್ಲಿ ಹಳ್ಳಿಗಳನ್ನು ಶಿಫ್ಟ್ ಮಾಡಿದ್ದಾರೆ. ಒಳ್ಳೆ ಕೆಲಸಗಳನ್ನು ಮಾಡಿ ಒಳ್ಳೆ ಮಂತ್ರಿಗಳಾಗಿ ನಮ್ಮ ಆ ಥರದ ಹಳ್ಳದ ತಡಾಯಕ್ಕೆ ವಜಾಗಿತ್ತು. ನಮ್ಮೂರಲ್ಲಿ ಅವ್ರು ಅವ್ರ ಮಿನಿಸ್ಟರ್ ಇದ್ದಾಗ ಅರವತ್ತೊಂಬತ್ತು ಸಾವಿರ ಇಸ್ವಿಯಲ್ಲಿ ಸೇತುವೆ ನಿರ್ಮಾಣ ಮಾಡಿದರು. ಒಳ್ಳೆ ಕೆಲಸಗಳನ್ನು ಅಭಿವೃದ್ಧಿ ಮಾಡಿ ಅವ್ರು ಯಾವುದೇ ಒಂಥರ ಅವರ ಒಂದು ಕಪ್ಪು ಚಿಕ್ಕಿ ಅವ್ರ ಮೇಲೆ ಕಡೆ ಒಳ್ಳೆ ಅಧಿಕಾರ ಕೊಟ್ಟಿದ್ದಾರೆ. ಅವರಿಗೂ ನಮಗೆ ಇವತ್ತು ಅವರೊಂದು ಆಯ್ಕೊಟ್ಟರು ಒಂದು ಬುನಾದಿದಲ್ಲಿ ನಾವು ನಡೀಬೇಕು, ನಮ್ಮ ಕ್ಷೇತ್ರದಲ್ಲಿ ಜನಗಳಿಗೆ ಒಳ್ಳೆ ಕೆಲಸವನ್ನು ಮಾಡ್ಬೇಕಂತೇಳಿ ನಾವು ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊನ್ನಾಳಿಯಲ್ಲಿ ತಾಲೂಕು ಎಮ್ ಎಲ್ ಎ ಕ್ಷೇತ್ರಕ್ಕೆ ಕಾಂಕ್ರೀಟ್ ಮಾಡಿ ನೂರ ಒಂದು ವರ್ಷ ನಾಲ್ಕು ತಿಂಗಳು ಪ್ರತಿಯೊಂದು ಹೊನ್ನಾಳಿ ನೂರ ಎಪ್ಪತ್ತೆರಡು ಹಳ್ಳಿಗಳಿಗೂ ಸಹ ಒಂದು ಮೂರು ಮೂರು ಸಲ ವಿಸಿಟ್ ಕೊಟ್ಟು ಅವರ ನಮ್ಮ ಡಿ ಪರಮೇಶ್ವರಪ್ಪರ ಹೆಸರಿನಿಂದ ನಮಗೊಂದು ಅಭಿವೃದ್ಧಿ ಕಡೆ ಮುಂದಿನ ಒಳ್ಳೆ ದಿನಕ್ಕೆ ನಮಗೊಂದು ಫ್ಯೂಚರ್ ಒಳ್ಳೇದಾಗುತ್ತೆ ಅನ್ನೋ ಒಂದು ಭವಿಷ್ಯ ನಮಗಿದೆ. ಯಾಕೆಂದರೆ ಒಳ್ಳೇದು ಮಾಡಬೇಕು ಅಂತ ಇದ್ದಾಗ ಎಲ್ಲರೂ ಆಶೀರ್ವಾದ ಐತೆ ನಮಗೆಲ್ಲ. ನಮ್ಮ ಸಹಕಾರ ಸಂಘದವರು ನಾವಿದ್ರೆ ಒಳ್ಳೆ ಕೆಲಸಗಳು ತರ್ತಾರೆ, ಒಳ್ಳೆ ಹಣಗಳು ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ನಮಗೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಮತ್ತೆ ಇನ್ನೊಂದ್ಸಲಿ ನಮ್ಮ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಇನ್ನೊಂದ್ಸಲಿ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ನಿಮ್ಮ ದೊಡ್ಡಪ್ಪನ ಪರಮೇಶಪ್ಪನವ್ರ ಗೌರವ ಉಳಿಸುವಂಥ ಕೆಲಸ ತಾವುಗಳು ಮಾಡ್ತೀರಿ ಅನ್ನೋದು ಕೂಡ ವಾದ.
Okay okay okay.
Thank you.